ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಇವರ ಹೆಸರು ಸವಿತಾ ಅಂತ, ಇವರು ಧಾರವಾಡದವರು. ನಾವು ಏನು ಮಾಡ್ತೀವಿ, ಜುನ್ಕ ಮಾಡುವಾಗ ಒನ್ ಟೈಪ್ ಮಾಡಿಬಿಡ್ತೀವಿ, ಬಟ್ ಇವರು ಮೂರು ಟೈಪ್ ತೋರಿಸ್ತಾರೆ ನೋಡಿ. ಈಗ ನಾನು ಒಲೆ ಮೇಲೆ ಏನು ಇಟ್ಟಿದ್ದಾರೆ ಅಂತ ತೋರಿಸ್ತೀನಿ, ಬನ್ನಿ. ಇದಕ್ಕೆ ಇದು ಉದುರು ಜುನ್ಕ ತೋರ್ಸಕತ್ತಾರ ಅವರು. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಂತ ಇದಕ್ಕೆ. ನಾನು ಮಾಡಿಲ್ಲ, ಇದೇ ಫಸ್ಟು. ಮೊನ್ನೆ ರಾಜಸ್ಥಾನಕ್ಕೆ ಹೋಗುವಾಗ ಟ್ರೈನಲ್ಲಿ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಇವರು ಉತ್ತರ ಕರ್ನಾಟಕದವರಲ್ಲ, ಅದರಲ್ಲಿ ಫೇಮಸ್ಸು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀವಿ ನೋಡಿ. ಎಣ್ಣೆ ಕಾದ ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವಿನ ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ ಇದಕ್ಕೆ ಹೆಚ್ಚಿನದಾಗಿ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ ಬೇಕಾಗುತ್ತೆ ನೋಡಿ. ನಾನು ಎರಡು ಕಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ರೇ ಒಳ್ಳೆಯದು, ಹಾಗೆ ಎಣ್ಣೆನೂ ಜಾಸ್ತಿ ಇರಬೇಕಂತ ಇದಕ್ಕೆ.
ಈರುಳ್ಳಿ ಚೆನ್ನಾಗಿ ಬೇಯಲಿ. ಆಮೇಲೆ ನೋಡಿ, ಅರಿಶಿಣ ಪುಡಿ, ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರದ ಹಿಟ್ಟು ಹಾಕಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಪಿಕ್ನಿಕ್ಕಿಗೂ ಒಂದು ಒಳ್ಳೆಯ ರೆಸಿಪಿ ಇದು. ಹಾಗೆ ಅಚ್ಚ ಖಾರದ ಪುಡಿ ಉಪಯೋಗಿಸ್ತಾ ಇದ್ದೀವಿ. ಎರಡು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕಿದ್ದೀವಿ. ಒಂದು ಸ್ಪೂನು ಸಾಂಬಾರದ ಹಿಟ್ಟು, ಹಾಗೆ ಒಂದು ಸ್ಪೂನು ಅರಿಶ ಅರಿಶಿಣದ ಪುಡಿ. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಾರೆ. ಎಲ್ಲವನ್ನು ನಾವು ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡ್ಬಿಡೋಣ. ನೋಡಿ, ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು ಬೌಲು ಹುಣಸೆ ರಸ. ಒಂದು ಬೌಲು ಹುಣಸೆ ರಸಕ್ಕೆ ನೀವು ಎರಡು ಬೌಲು ಬೇಸನ್ ಹಿಟ್ಟು ಉಪಯೋಗಿಸ್ಕೋಬೇಕಾಗತ್ತೆ. ನೋಡಿ, ಇದನ್ನ ಹಾಕಿ ಚೆನ್ನಾಗಿ ಕೈ ಆಡಿಸಿ, ಯಾಕಂದರೆ ಅದು ಹೊಂದ್ಕೋಬೇಕಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಕೈ ಆಡಿಸಾದ್ಮೇಲೆ ಒಂದು ಟೀ ಸ್ಪೂನು ಸಕ್ಕರೆ ಉಪಯೋಗಿಸ್ಬೇಕಾಗತ್ತೆ ಇದಕ್ಕೆ. ಈಗ ಅದೆಲ್ಲ ಕುದ್ದಾದ್ಮೇಲೆ ನೋಡಿ, ಒಂದು ಬೌಲು ಬೇಸನ್ ಹಿಟ್ಟು ಮೊದಲು ಹಾಕಿ ಚೆನ್ನಾಗಿ ಕೈಯಾಡಿ ಅದಕ್ಕೆ ಹೊಂದ್ಕೋಬೇಕದು. ಆಮೇಲೆ ನೆಕ್ಸ್ಟ್ ನೀವು ಒಂದು ಬೌಲ್ ಹಾಕಿ ಕೈಯಾಡಿರ್ತೀರಲ್ಲ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಒಂದೂವರೆ ಬೌಲ್ ಏನಿರುತ್ತಲ್ಲ ಹಿಟ್ಟು, ಅದಕ್ಕೆ ಹಾಕಿ ಕೈಯಾಡಿ. ಇಲ್ಲ ಅಂತಂದರೆ ಸರಿ ಅನಿಸಲ್ಲ ಅದು. ಒಂದೇ ಸಲ ಹಿಟ್ಟು ಹಾಕ್ಬಿಟ್ಟೆ ಅಂತಂದರೆ ಕಡ್ಡೆ ಅದು ತಿರುಗಿಸುವಾಗ ಸರಿ ಅನಿಸಲ್ಲ. ಅದಕ್ಕೆ ನೋಡಿ, ಫಸ್ಟು ಒಂದು ಕಪ್ ಹಾಕ್ಕೊಂಡು ನೆಕ್ಸ್ಟು ಆಮೇಲೆ ಮತ್ತೊಂದು ಕಪ್ಪನ್ನು ಹಿಟ್ಟನ್ನು ಅವರು ಉಪಯೋಗಿಸ್ತಾ ಇದ್ದಾರೆ. ಸ್ನೇಹಿತರೆ, ಪಿಕ್ನಿಕ್ಕಿಗೆ ಆಗಲಿ, ಮನೆಯಲ್ಲಿ ತರಕಾರಿ ಇಲ್ದಾಗೆ ಆಗಲಿ, ಈ ಥರ ಒಂದು ಉದುರು ಜುನಕ ಎಲ್ಲರಿಗೂ ಫೇವ್ರೇಟ್ ಅನಿಸುತ್ತೆ. ನೀವು ಒಂದ್ಸಲ ಸುಲಭವಾಗಿ ಟ್ರೈ ಮಾಡಿ ನೋಡಿ. ಈ ರೀತಿ ಚೆನ್ನಾಗಿ ಕೈಯಾಡಿಸಿದ್ದಾರೆ ಅವರು. ಇದು ಈ ರೀತಿ ಉದುರು ಉದುರು ಉದುರಾಗಿ ಎಷ್ಟು ಚೆಂದ ಬಂದಿದೆ ನೋಡಿ. ಈಗ ಸರ್ವ್ಗೆ ರೆಡಿಯಾದಂತಹ ಉದುರು ಜುನುಕ ಸರ್ವ್ ಮಾಡೋಣ, ಬಂದುಬಿಡಿ, ಊಟ ಮಾಡ್ಕೊಂಡು ಹೋಗಿವಂತೆ ನಮ್ಮ ಮನೆಯಲ್ಲಿ. ನೋಡಿ, ನಮ್ಮ ಮನೆಯಲ್ಲಿ ಚಪಾತಿ, ಸಾಗು, ಉದುರು ಜುನ್ಕ, ಮೊಸರು, ಕಡ್ಲಿ ಚಟ್ನಿ, ನಿಂಬೆಕಾಯಿ, ಪಲಾವ್. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.